ಅಣ್ಣ ನಮಸ್ಕಾರ.
ನಮಸ್ಕಾರ ಹೇಳಿ.
ಅಣ್ಣ ಯಾವ ಊರು ನಿಮ್ದು?
ನಮ್ಮದು ಗುಡಿಹೊಸಳ್ಳಿ,
ಗುಡೇಹೊಸಳ್ಳಿ. ಅಣ್ಣ ಎಲ್ಲಿ ಬರುತ್ತೆ ಗುಡೇಹೊಸಳ್ಳಿ?
ಕಿಕ್ಕೇರಿ ಪಕ್ಕ, KR ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ.
ಹೌದಾ? ಹಾಂ ಹಾಂ. ಹೇಳಣ್ಣ, ಈ ಸಿದ್ಧಗಂಗೆ ಜಾತ್ರೆಗೆ ಬಂದಿದ್ದೀರಾ ಮೊದಲನೇ ದಿವಸ, ಹೇಗೆ ಅನಿಸ್ತದೆ ನಿಮಗೆ?
ಜಾತ್ರೆ ಮಾಮೂಲಿ ವರ್ಷ ವರ್ಷ ಬರ್ತೀವಿ. ಹಾಂ ಹೌದು, ವರ್ಷ ವರ್ಷ ಬರ್ತೀವಿ.
ವರ್ಷ ವರ್ಷನೂ ಬರ್ತೀರಾ? ಸುಮಾರು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಹಾಂ,
ಸುಮಾರು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಸುಮಾರು ವರ್ಷದಿಂದ ಬರ್ತಾಯಿದ್ದೀವಿ, ಅಲ್ಲ ಒಂದು 15-20 ವರ್ಷದಿಂದ ಬರ್ತಾಯಿದ್ದೀವಿ.
ಏನು ಪರವಾಗಿಲ್ವಾ ಈ ಜಾತ್ರೆ
ಪರವಾಗಿಲ್ಲ, ಎಲ್ಲ ಜಾತ್ರೆಗಿಂತ ಇಲ್ಲಿ ವ್ಯಾಪಾರ ನಡೀತದೆ ಸುಮಾರಿಗೆ. ಎಲ್ಲ ಜಾತ್ರೆಗೂ ಈ ಜಾತ್ರೆನೇ ಪರವಾಗಿಲ್ಲ ಸುಮಾರಿಗೆ.
ನಡೀತದೆ? ಎಲ್ಲೆಲ್ಲಿಂದ ಬರ್ತಾರೆ ಇದಕ್ಕೆ ಗಿರಾಕಿಗಳು?
ಇಡೀ ದೇಶದಲ್ಲಿ ಗಿರಾಕಿ ಸಿದ್ಧಗಂಗೆ ಕಾಯ್ತಾ ಇರ್ತಾರೆ, ಸಿದ್ಧಗಂಗೆ ಬರ್ತಾರೆ.
ಸಿದ್ಧಗಂಗೆ ಬೆಟ್ಟಕ್ಕೆ ಇಡೀ ದೇಶದ ಗಿರಾಕಿನೇ ಕಾಯ್ತಾ ಇರ್ತವೆ.
ಹಾಂ, ದೇಶ ಗಿರಾಕಿನೇ ಬರ್ತದೆ. ಹೌದು, ಒಳ್ಳೆಯವ್ರನ್ನ ತಗೊಳಕ್ ಬರ್ತಾರೆ, ಕೆಟ್ಟವ್ರನ್ನ ಕರ್ಕೊತಾರೆ ರೈತರುಗಳು.
ಓಹೋ ಹೋ. ಹಾಂ ಹಾಂ. ಅಣ್ಣ ಎಷ್ಟು ಜೊತೆ ಕಟ್ಟಿದ್ದೀರಾ ಹೋರಿಗಳು? ಎಷ್ಟು ಜೊತೆ ಕಟ್ಟಿದ್ದೀರಾ ಹೋರಿಗಳು?
ನಮ್ಮ ಒಂದು 10 ಜೊತೆ ಅವಣ, ನಮ್ಮ ಸ್ನೇಹಿತರ ಒಂದು 10 ಜೊತೆ, ನಮ್ಮ ಒಂದು 10 ಜೊತೆ.
ಹಾಂ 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 ಹಾಂ. ಅಣ್ಣ ಮತ್ತೆ ಈ ಜಾತ್ರೆಗಂತಾನೆ ನೀವು ಎಲ್ಲ ಮೊದಲೇ ರೆಡಿ ಆಗಿರ್ತೀರಾ, ಪ್ರಿಪೇರ್ ಆಗಿರ್ತೀರಾ?
ಹಾಂ ಹಾಂ, ರೆಡಿ ಮಾಡ್ಕೊಂಡಿದ್ದು. ಹೌದು, ಹೇಮಗಿರಿ ಮುಗಿಸ್ ಮೇಲೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದು.
ಹಾಂ ಹಾಂ. ಅಣ್ಣ ಇವೇ ಅಣ್ಣ, ಇವೇನು ಹೇಳ್ತೀರಣ್ಣ ರೇಟು?
ಹ್ಞೂ ಅಣ್ಣ, ಈ 120 ಕೂಟ ಹಾಕ್ತೇವೆ ಇವಾಗ. ನಮ್ಮ ನಾರಾಯಣಪ್ಪರು ಈಗ ಕೂಟ ಹಾಕ್ಯವ್ರೆ, ಹೊಸ ನಾರಾಯಣಪ್ಪರು.
ಹಾಂ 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 ಹಾಂ. ಅವ್ರು ನಾರಾಯಣಪ್ಪನವರು ಆವಾಗಲೇ ತೋರಿಸ್ದೆ ನೋಡ್ರಿ, ಅವರೇ ನಾರಾಯಣಪ್ಪನವರು.
ಹಾಂ ಹಾಂ ಹಾಂ, ಅವರೇ ಅವರೇ ಅವರೇ.
ಏನು ಅವರು ಕೂಟ ಹಾಕೋದ್ರಲ್ಲಿ ಎಕ್ಸ್ಪರ್ಟ್ ಅಂತಾರೆ.
ಹಾಂ, ಅವರು ಕೂಟ ಹಾಕೋದ್ರಲ್ಲಿ ಎಕ್ಸ್ಪರ್ಟು. ಅದರಲ್ಲಿ ಹಿಂದೆ ಇಂಥದ್ದೇ ಕರ ಕೂಟ ಆಯ್ತದೆ ಅಂತ ಕೂಟ ಮಾಡ್ತಾರೆ.
ಹಾಂ, ಇಂಥದೇ ಕರ ಕೂಟ ಹಾಕಿದ್ರೆ ಸರೋಗುತ್ತೆ, ಇಂಥ ಇಂಥ ಕರಗಳಿದ್ರೆ ಇಂಥ ಜೊತೆಗೆ ಸೆಟ್ ಆಗುತ್ತೆ.
ಹೌದು ಹೌದು. ಹಾಂ, ಇನ್ನು ಬರೀ ಫೋನೆಲ್ಲ ನೋಡ್ಬಿಟ್ಟು ಹೇಳ್ಬಿಡ್ತಾರೆ. ಹಾಂ, ಅಲ್ಲಿ ಕೂಟಕ್ಕಾಯ್ತು, ಇಲ್ಲಿ ಕೂಟಕ್ಕೈತೆ ಅಂತ ಹೇಳ್ಬಿಡ್ತಾರೆ.
ಹಾಂ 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 ಹಾಂ. ಅಣ್ಣ ಇವೇನು ಹಾಲಲ್ಲಿ ಕರುಗಳೇ ಏನಣ್ಣ ಇವ?
ಹಾಲಲ್ಲಿ ಕರ ಅಣ್ಣ.
ಹಾಂ ಹಾಂ.
ಹಾಂ ಹಾಂ,
ಏನೋ ಪಾಪ ನೋಡ್ರಿ, ಈ ಕೊಂಬುಗಳೆಲ್ಲ ರೆಡಿ ಮಾಡ್ತಿರಲ್ಲ.
ಇನ್ನೂ ರೆಡಿ ಮಾಡಿಲ್ಲ ಅಣ್ಣ, ಇವಾಗ ಕೂಟ ಹಾಕಿರೋದಲ್ವಾ, ಇವಾಗ ರೆಡಿ ಮಾಡಬೇಕು.
ಹಾಂ, ಇವಾಗ ಕೂಟ ಹಾಕಿದ್ದೀರಾ? ಹಾಂ ಹಾಂ.
ಹಾಂ,
ಅಣ್ಣ ಹಾಗೆ ತೋರಿಸ್, ಇವೇನು ಹೇಳ್ತೀರಣ್ಣ ರೇಟು?
ರೇಟ್ ಅವ 1.85 ಹೇಳ್ತಾರೆ.
1.85. ಅಣ್ಣ ಹಂಗೆ ತೋರ್ಸ್ ಬನ್ನಿ.
ಹಾಂ ಹಾಂ,
ಅಣ್ಣ ಇದ್ಯಾವ್ದು ಒಂಟಿನಾ?
5 ಒಂಟಿ ಅಣ್ಣ ನಮ್ಮ ಸ್ನೇಹಿತರದೇ.
ಹಾಂ ಹಾಂ.
ಹಾಂ, ಏನಿಲ್ಲ, ಹುಷಾರ್ ತಪ್ಪಿಟ್ಟು ಆ ಟೆಂಪಲ್ಲಿ ಇದಾಕಿ ಕಿತ್ತಾಕೊಂಡಿದ್ದು ಅಷ್ಟೇ.
ಇದಕ್ಕೇನೋ ಗಾಯಗಳೆಲ್ಲ ಆಗವೆ, ಏನು ಸಮಾಚಾರ? ಹಾಂ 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 ಹಾಂ. ಅಣ್ಣ ಏನು ಹೇಳ್ತೀರಣ್ಣ ರೇಟು?
ಇದು 1 ಲಕ್ಷ ಹೇಳ್ತಾವ್ರೆ, 1 ಲಕ್ಷವ.
ಹಾಂ, 1 ಲಕ್ಷ.
ಹಾಂ, ಹಾಲಲ್ಲು.
ಇನ್ನು ಹಾಲಲ್ಲಿ ಕರ. ಹ್ಞೂ, ಹಾಗೆ ತೋರ್ಸ್ ಬನ್ನಿ.
ಹಾಂ ಹಾಂ, ಜಾತ್ರೆ ಒಳಗೇನೆ.
ಅಣ್ಣ ಇವೇನಣ್ಣ?
ಇವು ಎರಡೆರಡಲ್ಲ ಅಣ್ಣ.
ಎರಡೆರಡಲ್ಲ ಆಗವೆ.
ಹಾಂ ಹೌದು, ಎರಡೆರಡು.
ಏನು ಹೇಳ್ತೀರಣ್ಣ ರೇಟು?
ರೇಟ್ ಅವ 2.20 ಹೇಳ್ತಾ ಇದೀನಿ.
ಎರಡು 2.20.
20. ಹಾಂ ಹಾಂ
ಹಾಂ ಹಾಂ. ಹಾಗೆ ಬನ್ನಿ ಅಣ್ಣ.
ಹಾಂ, ಇವು ಹಾಲಲ್ಲ ಅಣ್ಣ.
ಅಣ್ಣ ಇವು ಹಾಲಲ್ಲಿ ಕರುಗಳು.
ಹೌದಣ್ಣ.
ಏನಣ್ಣ ಕಲರ್ ಒಂಥರ ಚೇಂಜ್ ಇವಕ್ಕ?
ಹಾಂ, ಇವು ಅವಾಗ ಹುಟ್ಟೋದೇ ಹಂಗೆ, ಹುಟ್ಟಿದ ಜಾಜಮಾನೆ ಹಂಗೆ ಐತಿ.
ಹಾಂ, ಏನು ಈ ಕಲರ್ ಚೇಂಜ್ ಆಗೋದಕ್ಕೂ ಬೇರೆ ಬೇರೆ ಥರ ಮೇವು ಹಾಕ್ತೀರಾ?
ಹಾಂ, ಅವೆಲ್ಲ ಶಾಕ್ ಕೊಟ್ಟು ಮಡಗ್ತಾರೆ ಕಾರಣ.
ಹಾಂ, ಅದು ಹೆಂಗೆ ಹಾಕ್ತೀರಾ ಮೇವು ಕಲರ್ ಚೇಂಜ್?
ಮೇವೇನಣ್ಣ ಅಲ್ಲಿ ಮಾಮೂಲಿ ಗಂಜಿ ಪಂಜಿ, ರವೆ ಗಂಜಿ ಗಿಂಜಿ ಮಾಡಿ ಹಾಕ್ತಾರೆ.
ಹಾಂ ಹಾಂ.
ಹಾಂ, ಬಣ್ಣೆ ಇರ್ತದೆ.
ಏನು ಹೇಳ್ತೀರಣ್ಣ ರೇಟ್ ಇವ?
ಇವು 3.5 ಲಕ್ಷ ಹೇಳ್ತಿದ್ದೀವಿ ಅಣ್ಣ.
3.5 ಲಕ್ಷ. ಏನು ಒಳ್ಳೆ ಜಾತಿ ಕರುಗಳೇ ಇದಾವಪ್ಪ.
ಹಾಂ, ಜಾತಿ ಕರೋನಿ.
ಹಾಂ, ಈ ಹಳ್ಳಿಕಾರ್ ಊರುಗಳು ನೋಡ್ಬೇಕಂದ್ರೆ ಹೆಂಗ್ ಗುರ್ತಿಡಿತೀರಾ?
ಹಾಂ, ಹಳ್ಳಿ ಕಾರ ಹೇಗಣ್ಣ, ಈ ಕೊಳ್ಳು ಪಳ್ಳು ಚೆನ್ನಾಗಿ ಬಿಟ್ಟು ಬಿಟ್ಟಿದ್ರೆ ಅವೇ ಹಳ್ಳಿ ಕಾರು.
ಹಾಂ ಹಾಂ, ಅವೇ ಹಳ್ಳಿಕಾರ.
ಹಾಂ, ಎಲ್ಲ ಗಂಧೋಟ ಆಗಿರೋ ಆ ಥರ ಎಲ್ಲ ಸ್ವಲ್ಪ ಮಿಕ್ಸ್ ಇರ್ತದೆ.
ಹಾಂ ಹಾಂ ಹಾಂ.
ಹಾಂ,
ಅಣ್ಣ ಇವೇನು ಹೇಳ್ತೀರಾ ರೇಟು?
ಅವಣ್ಣ 1.90 ಹೇಳ್ತಾ ಇದೀವಿ.
ಹಾಂ ಅಣ್ಣ ಎಷ್ಟು?
ಎರಡೆರಡಲ್ಲು.
ಎರಡೆರಡಲ್ಲ?
ಹಾಂ, ಎರಡೆರಡಲ್ಲ.
ಅಣ್ಣ ಈ ಅಲ್ಲಿ ನೋಡೋದು ಬರುತ್ತಾ?
ಹಾಂ, ಇದೆ ಎರಡಲ್ಲು. ಅದು ನೋಡಿ, ಇದು ನೋಡಿ, ಇದು ಎರಡಲ್ಲಿ ಬಿದ್ದು ಈಗ ಹುಡ್ತೈತೆ.
ಹೆಂಗೆ ತೋರಿಸ್ರಿ ಒಂದ್ಸರಿ ನೋಡ್ಬಿಡೋಣ. ಹಾಂ ಹಾಂ ಹಾಂ
ಇದು ಎರಡಲ್ಲಿ ಆಗ್ಬಿಟ್ಟೈತೆ ನೋಡಿ ಇಲ್ಲಿ.
ಹಾಂ ಹಾಂ. ಹಂಗೆ ಹಾಗೆ ತೋರಿಸ್ ಬನ್ನಿ ಅಣ್ಣ.
ಹಾಂ, ಹಂಗೆ.
ಅಣ್ಣ ಇವು ಹಾಲಲ್ಲವೇ?
ಇವು ಹಾಲಲ್ಲ ಅಣ್ಣ, ಇವು. ಹಾಂ, ಇವು ಹಾಲಲ್ಲೇ.
ಹಾಂ, ಏನು ಹೇಳ್ತೀರಣ್ಣ ರೇಟು?
ಹ್ಞೂ, ಇವು 2.5 ಲಕ್ಷ ಹೇಳ್ತಾ ಇದೀವಿ ಅಣ್ಣ.
2.5 ಲಕ್ಷ.
ಹಾಂ, ಇವು 120 ಅಣ್ಣ.
120.
ಹಾಂ, ಇದು ನಾಲ್ಕಲ್ಲಿಂದು ಅದು ಆ ಕಡೆಗೆ ಬಿದ್ದುಬಿಟ್ಟೈತೆ.
ಅದು ಕಡೆಗೆ ಬಿಟ್ಬಿಟ್ಟೈತೆ.
ಆರಲ್ಲಿ ಇತ್ತು, ಕಡೆಗೆ ಬಿದ್ದುಬಿಡ್ತು. ಹಾಂ, ಇದು ಕೂಟಕ್ಕೆ ಐತೆ ಅಣ್ಣ, ತಗೊಂಡಿದ್ದೀವಿ, ಈಗ ಮಾಡ್ತೀವಿ ಇಲ್ಲೇ ಜಾತ್ರೆ ಒಳಗೆ.
ಏನು ಕೂಟ ಏನೋ ಮಾಡಿದ್ರೆ ಇಲ್ವಾ? ಇದು ಸಪ್ರೇಟ್ ಸಪ್ರೇಟ್ 128 ಮಾಡಿದ್ದೀರಾ? ಹಾಂ, ಇದೇ ಜಾತ್ರೆ ಒಳಗೆ ಏನಾದ್ರು ಸಿಕ್ಕಿದ್ರೆ ಮಾಡಿ.
ಈಗ ತಗೊಂಡಿದ್ದೀವಿ, ಇಲ್ಲ ಐತೆ, ತಗೊಂಡಿದ್ದೀವಿ, ಬರ್ತತೆ.
ಹಾಂ, ತಗೊಂಡಿದ್ದೀರಾ?
ಹಾಂ ಹ್ಞೂ,
ಹಾಂ ಹಾಂ. ಅಣ್ಣ ಏನು ಹೇಳ್ತೀರಣ್ಣ ರೇಟ್ ಇವು?
ಅದೊಂದೇ 2,75,000 ಕಣ.
ಅದು ಕಡೆ ಎಲ್ಲ ಆಗಿದ್ರು ಅಷ್ಟೊಂದು ರೇಟ್ ಹೇಳ್ತಾ ಇದ್ದೀರಿ, ಏನು ಸಮಾಚಾರ?
ಹ್ಞೂ, ಆರಲ್ಲಿತ್ತು, ಈಗ ಒಂದು ಅಲ್ಲಿ ಕಡಿ ಬಿದ್ದುಬಿಟ್ಟೈತೆ.
ಹಾಂ ಹಾಂ. ಅಣ್ಣ ಇದು ನಾಲ್ಕಲ್ಲು.
ಹ್ಞೂ, ಇದು ನಾಲ್ಕಲ್ಲ ಅಣ್ಣ. ಹಾಂ, ಇದು 1.60 ಅಣ್ಣ.
ಇದೇನು ಹೇಳ್ತೀರಣ್ಣ ರೇಟು? 1.60.
ಹ್ಞೂ,
ಅಣ್ಣ ಅದೇನು ಅಷ್ಟೊಂದು ರೇಟ್ ಹೇಳಿದ್ರಿ ಕಡೆಯಲ್ಲೂ? ಹಾಂ,
ಕಡೆಯಲ್ಲ ಅಂದ್ರೆ ಬೆಳೀತದ ಕಾಣೋದು, ಭಾರಿ ದೊಡ್ಡದಾಯ್ತದೆ.
ಭಾರಿ ದೊಡ್ಡ ಎತ್ತಾಯ್ತದೆ. ಓಹೋ ಹೋ.
ಹಾಂ, ಇನ್ನು ಹೊಸ ಬಾಯಿ ಕಡೆ ಈಗ ಈಗ ಬಂದು ಇಳ್ಸಿರೋದು, ಎತ್ತಂಗೆ ಕಾಣ್ತಿಲ್ಲ, ಎಲ್ಲ ರೆಡಿ ಮಾಡಿ ನಿಲ್ಲಿಸ್ಬೇಕಲ್ಲ.
ಹಾಂ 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 ಹಾಂ. ಏನು ಒಳ್ಳೆ ಸಗದ ಇದೆ, ಒಳ್ಳೆ ಸಗದಾಗಿ ಸಾಕಿದ್ದೀರಾ.
ಹಾಂ ಹಾಂ, ಎಲ್ಲ ಇದಣ್ಣ 75,000 ಐತೆ.
ಹ್ಞೂ, ಮತ್ತು ಇದೇನು ಹೇಳ್ತೀರಣ್ಣ ರೇಟು? ಇದೇನು ಒಂಟಿನಾ?
ಹಾಂ, ಒಂಟಿ ಅಣ್ಣ ಇದು.
ಹಾಂ ಹಾಂ, ಇದು ಒಂಟಿ.
ಹಾಂ, ಅವನ ಜೊತೆ ಇವೆರಡು ಒಂಟಿ.
ಇದು ಅಣ್ಣ ಇದು ಒಂಟಿ ಕರ, ಹಾಲಲ್ಲಿ ಕರ.
ಅದು ನಮ್ಮ ಸ್ನೇಹಿತರದೇ ಅಣ್ಣ. ಹಾಂ, ಅಲ್ಲಲ್ಲ.
ಹಾಂ ಹಾಂ, ಇದು ಒಂಟಿನೇ.
ಹ್ಞೂ, ಅದು ಒಂಟಿನೇ.
ಹಾಂ ಹಾಂ. ಅಣ್ಣ ಇದು?
ಇವು ನಮ್ಮ ಅಣ್ಣ ಇವು.
ಹಾಂ, ಏನು ಹೇಳ್ತೀರಣ್ಣ ರೇಟು?
ಹ್ಞೂ, ಇವ ಅಣ್ಣ 1.85 ಹೇಳ್ತೇನೆ.
ಕೂಟ ವಿತ್ ಕೂಟ.
ಕೂಟ ಇವಾಗ ಕೂಟ ಮಾಡಿದ್ವಿ ಅಣ್ಣ.
ಹಾಂ ಅಣ್ಣ ಎಷ್ಟೆಲ್ಲ ಆಗೋಣ ಇವು?
ಹಾಂ, ಇವು ಅಲ್ಲಾಗಿಲ್ಲ ಅಣ್ಣ.
ಇವನು ಹಾಲಲ್ಲಿ ಕರುಗಳೇ.
ಹಾಂ, ಅಲ್ಲಲ್ಲ.
ಏನು ನೀವೆಲ್ಲ ಜಾಸ್ತಿ ಹಾಲಲ್ಲಿ ಕರುಗಳೇ ಜಾಸ್ತಿ ಆಗ್ತೀರ, ಏನು ಸಮಾಚಾರ?
ಇನ್ನೇನು ನಡೀತಿರೋದು ಯಾವಲ್ಲ ಅಣ್ಣ, ವಯಸ್ಸತ್ತು ಯಾರು ತಾಳಲ್ಲ.
ಹಾಂ, ವಯಸ್ಸಾಗಿರೋನು ಯಾರು ತಗೊಳ್ಳೋದಿಲ್ಲ.
ಎಲ್ಲ ದೊಡ್ಡ ಎತ್ತು ಅಂದ್ರೆ ಯಾರು ಮೋಸಲ್ಲ, ಎಲ್ಲ ಕರ ಇದು ನೋಡ್ತಾರೆ ಅಷ್ಟೇ.
ಹಾಂ, ಈ ಜಾತ್ರೆಗೆ ಬರ್ಬೇಕಂದ್ರೆ ಎಷ್ಟು ದೂರ ಆಗುತ್ತೆ ನಿಮಗೆ?
ಹಾಂ, ನಮ್ಗೆ ಇಲ್ಲಿಗೆ 135 ಕಿಲೋಮೀಟ್ರ್ ಐತೆ ಅಣ್ಣ.
135 ಕಿಲೋಮೀಟ್ರು. ಏನು ಒಂದು 10 ಜೊತೆ ಓರಿ ಎತ್ಕೊಂಬರ್ಬೇಕಂದ್ರೆ ಎಷ್ಟು ಖರ್ಚಾಗ್ಬೋದು?
ಹಾಂ, ಕ್ಯಾಂಟ್ರಿಗೆ 20,000 ಬಾಡಿಗೆ ಕೇಳ್ತಾರೆ ಕಣ.
ಹಾಂ, ನಿಮ್ಮ ಊಟ ತಿಂಡಿ ಖರ್ಚೆಲ್ಲ?
ಹಾಂ, ಅದೆಲ್ಲ ಮಾಮೂಲಿ.
ಮೇವು?
ಮೇವೆಲ್ಲ ತಂದಿದ್ದೀವಲ್ಲ ಇಲ್ಲೇ ಗಾಡೀಲಿ.
ಹಾಂ ಹಾಂ ಹಾಂ.
ಹಾಂ, ಇಲ್ಲೇನು ಮೇವು ಕೊಡಲ್ಲ ಅಣ್ಣ, ಕೊಡಲ್ಲ.
ಮೇವೇನಾದ್ರೂ ಇಲ್ಲ ಕೊಡ್ತಾರಾ ಇಲ್ವಾ? ಇಲ್ಲೇನು ಮೇವೇನು ಕೊಡಲ್ಲ, ನಿಮ್ಗೆ ಮಾತ್ರ ಸುಂಕ ಫ್ರೀ, ಊಟ ಎಲ್ಲ ಎಲ್ಲ ವ್ಯವಸ್ಥೆ ಮಾಡ್ತಾರೆ.
ನಾವೇ ಹಾಂ ಊಟ ಬರ್ರಿ ಅಷ್ಟೇ. ಹಾಂ ಹಾಂ
ಹಾಗೆ ಬನ್ನಿ ಅಣ್ಣ, ತೋರಿಸಿ ಅದೊಂದು ಜೊತೆ. ಅವು ನಿಮ್ಮವೇನಾ ಅಣ್ಣ?
ಹಾಂ, ಅವು ನಮ್ಮ ಅಣ್ಣ.
ಇವೇನು ಹೇಳ್ತೀರಣ್ಣ, ದೊಡ್ಡ ಎತ್ತುಗಳಿರೋಂಗಿದ್ದಾವೆ.
ಅಣ್ಣ ಇದು ಒಂದು ಒಂಟಿ, ಇದು 1,10,000 ಇದು.
1,10,000 ಹೇಳ್ತಾ ಇದ್ದೀರ.
ನಾಲ್ಕಲ್ಲು.
ಹಾಂ ಹಾಂ
ಹಾಂ, ಅದು ನಾಲ್ಕಲ್ಲ, ಎರಡಲ್ಲದು.
ಹಾಂ
ಅದು 65,000 ಆಯ್ತು ಅಣ್ಣ. ಅಯ್ಯೋ,
ಹಾಂ, ನಾಲ್ಕಲ್ಲ ಇದು?
ಹಾಂ, ನಾಲ್ಕಲ್ಲ ಅಣ್ಣ.
ಹಾಂ ಅಣ್ಣ ಏನು ಹೇಳ್ತೀರಣ್ಣ ರೇಟ್ ಇದು?
ಹಾಂ, ಅದೇ 65,000 ಆಯ್ತು ಅಣ್ಣ ನಮಗೇನೆ ಅದು.
ಇದು 65,000 ನಿಮಗೆ ಆಯಿತಾ?
ಹಾಂ ಹಾಂ, ನಮಗೆ ಆಗಿದೆ.
ಇಲ್ಲಿ ಕೊಡ್ಬೇಕಂದ್ರೆ ಎಷ್ಟು ಕೊಡ್ಬೇಕು ಅನ್ಕೊಂಡಿದ್ದೀರಾ?
ಕೊಡಬೇಕು ಅಂದರೆ ಒಂದು 5,000 10,000 ಲಾಭ ಬೇಕು. ವ್ಯಾಪಾರ ಹೆಂಗೆ ನಡೀತದೆ ಹಂಗೆ ನೋಡ್ತೀವಿ, ಮಾಡ್ತೀವಿ ಹಂಗೆ.
ನೋಡ್ಕೊಂಡು ಕೊಡಿ, ವ್ಯಾಪಾರ ಹೆಂಗೆ ನೋಡ್ಕೊಂಡು ಹಂಗೆ ಕೊಟ್ಬಿಡಿ ಅಷ್ಟೇ ಅಲ್ವಾ?
ಹಾಂ, ಕೊನೆಗೆ ಮಾರಲಿಲ್ಲ ಅಂದರೆ ಗಂಟು ಬಿಟ್ಟು ಕೊಟ್ಟು ಹೋಗ್ಬೇಕಾಗುತ್ತೆ.
ಹಾಂ, ಮತ್ತೆ ನೀವು ಯಾವ್ಯಾವ ಜಾತ್ರೆಗೆ ಹೋಗ್ತೀರಣ್ಣ? ಇದೇ ಥರ ಎಲ್ಲ ಜಾತ್ರೆಗೆ ಹೋಗ್ತೀರಾ?
ನಾವೆಲ್ಲ ಜಾತ್ರೆ ಹೋಗ್ತೀವಿ ಅಣ್ಣ, ಎಲ್ಲ ಘಾಟಿ ದೇವ್ರ ಗುಡ್ದಿಂದ ಘಾಟಿ ಸಪ್ಲಮ್ಮು, ಘಾಟಿ ಸಪ್ಲಮ್ಮು, ಬೋಕ.
ಘಾಟಿಗೂ ಬಂದಿದ್ದೀರ, ನಾನು ನೋಡಿದ್ದೀನಿ ನಿಮಗೆ. ಘಾಟಿಗೂ ಬಂದಿದ್ರೆ ನಮ್ಮ ಘಾಟಿ ಜಾತ್ರೆ ಹೇಗೆ ಅನಿಸ್ತು ನಿಮಗೆ?
ಹಾಂ, ಏ ಚೆನ್ನಾಗಿತ್ತು ಬಿಡೋಣ.
ನಮ್ಮ ಘಾಟಿ ಜಾತ್ರೆ ಹೇಗೆ ಅನಿಸ್ತು? ಹಾಂ
ಹಾಂ, ಅಲ್ಲೇನು ಮಾಮೂಲಿ ಅಲ್ಲೇ ವ್ಯಾಪಾರ ಪರವಾಗಿಲ್ಲ, ಇಲ್ಲೇ ಸ್ವಲ್ಪ ಮಂಕು ಎಲ್ಲ ತಂದ್ರೆ.
ಹಾಂ, ಇಲ್ಲೇ ಸ್ವಲ್ಪ ಮಂಕು. ಇನ್ನು ಇವತ್ತು ಮೊದಲನೇ ದಿನ, ಇದು ಮೊದಲನೇ ದಿನ, ಇನ್ನೂ ನೋಡೋಣ.
ಘಾಟಿನೇ ಘಾಟಿ ಬೋಕಾನೆ ಚೆನ್ನಾಗಿ ತರೋದು. ಹಾಂ, ಇನ್ನು ಇಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ಹಾಂ
ಇಲ್ಲೂ ವ್ಯಾಪಾರ ಚೆನ್ನಾಗಿ ನಡೀತದೆ ನನ್ನ ಲೆಕ್ಕದಲ್ಲಿ.
ಹಾಂ, ನಡಿಬೇಕು, ವರ್ಷ ವರ್ಷ ನಡಿಬೇಕು.
ಯಾಕಂದರೆ ಬಾಂಬೆ ಕಡೆಯಿಂದ ಬಂದಿದ್ದಾರೆ, ಹಾಂ, ಬೇರೆ ಬೇರೆ ಕಡೆಯಿಂದ ಬರ್ತಾರೆ.
ಹೌದೌದು, ಎಲ್ಲ ಕರ ಕಾಣ ಯಾರು ಕೇಳಿದ್ರು ಕರ ಕರ ಕೇಳ್ತಾರೆ ಬಾಂಬೆ ಪಾರ್ಟಿಗಳೆಲ್ಲವ. ಹಾಂ, ಎಲ್ಲ ಕರುಗಳೇ ಚಿಕ್ಕವು.
ಹಾಂ, ಕರುಗಳೇ ಕೇಳ್ತಾರೆ ಅವ್ರು ಜಾಸ್ತಿ.
ಹ್ಞೂ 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 ಹ್ಞೂ
ಹಾಂ, ನೋಡಿ ಸ್ನೇಹಿತರೆ, ಹೀಗಿರುತ್ತೆ ಈ ಜಾತ್ರೆಗೆ. ಯಾರೋ ಗಿರಾಕಿ ಬಂದಾರ, ಆ ಗಿರಾಕಿ ಬಗ್ಗೆ ಬರೀ ಕರುಗಳೇ ಬೇಕಂತ ಅಯ್ಯಪ್ಪನಿಗೆ. ಯಾಕಂದ್ರೆ ಅವರು ರೇಸ್ ಹೊಡ್ಸೋಕೆ ತಗೊಳತಾರಂತ.
ಹಾಂ ಹಾಂ, ರೇಸ್ಗೆ ತಗೊಂಡೋಗ್ತಾರೆ.
ನಾನು ಹೋದ್ಸರಿ ಹೋದ್ ಸರಿ ಇಂಟರ್ವ್ಯೂ ಮಾಡಿದೆ, ಅವ್ರಿಗೆ ಇಂಟರ್ವ್ಯೂ ಮಾಡಿದಕ್ಕೆ ಅವ್ರು ಏನಂತ ಹೇಳಿದ್ರು ಗೊತ್ತೇನು, ಹಿಂದಿಯಲ್ಲೇ ಮಾತಾಡಿದ್ದು.
ಅವ್ರ. ಹಾಂ ಹಾಂ ಹ್ಞೂ
ತುಂಬ ಖುಷಿ ಆಯ್ತು ಅವ್ರ ಹತ್ರ ಮಾತಾಡಿ ನನಗೆ.
ಹಾಂ.
ಯಾಕೆ ಅಂತಂದರೆ ಕೆಲವ್ರಿಗೆ ಕನ್ನಡ ಬರುತ್ತೆ, ಹಿಂದಿ ಬರಲ್ಲ, ಹಿಂದಿ ಬರುತ್ತೆ, ಕನ್ನಡ ಬರಲ್ಲ.
ಹೌದಲ್ಲ, ಕನ್ನಡ ಬರಲ್ಲ.
ಅದಕ್ಕೆ ಅವ್ರಿಗೆ ನಾನು ಹಿಂದಿಯಲ್ಲೇ ಮಾತಾಡಿದೆ.
ಹ್ಞೂ
ಬರೀ ಆ ಸುಳಿ ಬಿ ಗಿಳಿ ಏನು ನೋಡಲ್ಲ ನಾನು, ನನಗೇನು ಬೇಕು, ಕರುಗಳು ಬೇಕು, ಕರ ಬೇಕು, ಸ್ಪೀಡ್ ಇರಬೇಕು ಅಂತೇಳಿ ಹೇಳಿದ್ರು.
ಹ್ಞೂ. ಅವ್ರು ಸುಳಿ ಏನು ನೋಡಲ್ಲ, ಕರ ಸ್ಪೀಡ್ ಇರ್ಬೇಕು ಅವ್ರಿಗೆ ಅಷ್ಟೇ ಅಷ್ಟೇ. ಹಾಂ ಹಾಂ ಹಾಂ.
ಅಣ್ಣ ತುಂಬ ಸಂತೋಷ ಆಗುತ್ತೆ ಅಣ್ಣ ಅವರೇ, ತುಂಬ ಧನ್ಯವಾದಗಳು.
ಅಣ್ಣ, Thank you.
ನಮಸ್ಕಾರ ಅಣ್ಣ, ಯಾವ್ರಣ್ಣ ನಿಮ್ಮದು?
ನಮಸ್ಕಾರ ಅಣ್ಣ. ನಮ್ಮದು hasan ಅಣ್ಣ, ಒಳೇಶ್ವರ ಪಕ್ಕ ಎಡೆಗೊಡ್ನಳ್ಳಿ ಅಂತ.
ಎಡೆಗೊಡ್ನಳ್ಳಿ. ಏನು ಅಷ್ಟು ದೂರದಿಂದ ಈ ಜಾತ್ರೆಗೆ ಬಂದಿದ್ದೀರಿ, ಏನು ಸಮಾಚಾರ?
ಅಷ್ಟು ದೂರದಿಂದ ತೆಗಿಯಕ್ಕೆ ಬರ್ತೀವಿ ಅಣ್ಣ ವ್ಯಾಪಾರಗಾರರು.
ವ್ಯಾಪಾರದವರು ಎಷ್ಟು ಜೊತೆ ತೆಗಿತೀರಾ ಅಮ್ಮಮ್ಮ ಅಂದ್ರೆ?
ಇವತ್ತೊಂದು 5 ಜೊತೆ ತೆಗ್ದಿದ್ವಿ ಬೆಳಿಗ್ಗೆಯಿಂದ.
ಬೆಳಿಗ್ಗೆಯಿಂದ 5 ಜೊತೆ ತೆಗೆದ್ಬಿಟ್ರಾ?
5 ಜೊತೆ ತೆಗ್ದಾಗೈತೆ.
ಏನು ಪರವಾಗಿಲ್ವಾ ವ್ಯಾಪಾರ?
ಪರವಾಗಿಲ್ಲ, ಏನಿಲ್ಲ ಅಣ್ಣ, ವ್ಯಾಪಾರ ಇಲ್ಲ, ಅಲ್ಲೂ ಇಲ್ಲೂ ವ್ಯಾಪಾರ ಇಲ್ಲ,
ಏನು ರೇಟ್ಗಳು ಎಷ್ಟಕ್ಕ ಏನು ಏನಾದ್ರು ನಡೀತಾ ಇದ್ದಾ?
ಪರವಾಗಿಲ್ಲ ಪರವಾಗಿಲ್ಲ.
ಪರವಾಗಿಲ್ವಾ? ಮತ್ತೆ ಅದೇ ಥರ ಇಲ್ಲಿ ಎಷ್ಟು ಜೊತೆ ಕೊಂಡ್ರಿ ಇವಾಗ?
ಇವು ಇವತ್ತು ಒಂದು ಜೋಡಿ ತಗೊಂಡಿದ್ವಿ.
ಹಾಗೆ ತೋರಿಸ್ಬನ್ರಿ ನೋಡೋಣ.
ದನ ಕೊಡ್ಸಿ, ಇವ್ರು ಬೇಕಾದಷ್ಟು ಕೊಡ್ತೀನಿ ಇಂಥವ್ ಇವ್ರ ಮೇಲೆ ಹಾಕುವ.
ಏನಣ್ಣ ಇವು ಹಾಲಲ್ಲಿ ಕರುಗಳ?
ಇವು ಎರಡೆರಡಲ್ವ ಅಣ್ಣ.
ಎರಡೆರಡಲ್ಲ
ಮಾನ ಮರ್ಯಾದೆ
ಹಾಂ,
ಆಗವೆ. ಏನು ಕರುಗಳ ಹಸುಗಳ?
ಹೇಳಕ್ಕೆ ದೇಶ
ಕಡ್ಸು ಕಡ್ಸು ಹೆಣ್ಣು ಕಡ್ಸು.
ಕಟ್ಸು ಹಸುಗಳು, ಹೆಣ್ಗಡ್ಸು. ಏನು ಈ ಹಸುಗಳು ಕೊಳ್ಳೋದಕ್ಕೆ ನಿಮ್ಗ ಖುಷಿನಾ?
ಇಲ್ಲ ಅಣ್ಣ, ನಮ್ಗೆ ಎಣ್ಣೆ ದಾಸ ಅಂದ್ರೆ ಒಂದ್ಸಿ ಪ್ರೀತಿ, ನಮ್ಮ ಜಾತ್ರೆಯಲ್ಲಿ ಹೊಸಿ ಅದಕ್ಕೆ ಜಾಸ್ತಿ.
ನಿಮ್ಮ ಜಾತ್ರೆಯಲ್ಲಿ ಜಾಸ್ತಿ ಇಷ್ಟ.
ಹಾಂ
ಮತ್ತೆ ಇನ್ನೊಂದು ಏನಂತಂದ್ರೆ ಈ ಹೆಣ್ಕರುಗಳು ಸಾಕ್ಬೇಕು, ಹಳ್ಳಿ ಕರು ಉಳಿಸ್ಬೇಕಂದ್ರೆ ಹೆಣ್ಕರುಗಳು ಜಾಸ್ತಿ ಸಾಕ್ಬೇಕು ಅಲ್ವಾ?
ಹೌದು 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 ಅಣ್ಣ, ಹೌದು.
ಚೆನ್ನಾಗ್ ಸಾಕ್ತಾ ಇದ್ವಿ.
ಹೆಣ್ಕರುಗಳು ಇದ್ರೇನೆ ತಾನೇ ಹಾ ಗಂಡಾಗೋದು, ಇಲ್ಲಾಂದ್ರೆ ಎಲ್ಲಿಂದ ಹಳ್ಳಿ ಕರು ಉಳಿತವೆ?
ಎಣ್ಣಾದ್ರೆ ಅಂದ್ರೆ ಗಂಡಾಗೋದು. ಹಾಂ ಹೌದು
ಎಲ್ಲಾ ಬಡ್ಕಂತೀರಾ, ಎಲ್ಲೋದ್ರೂ ಹಳ್ಳಿ ಕಾರು ಉಳಿಸಿ ಹಳ್ಳಿ ಕಾರು ಉಳಿಸಿ ಅಂತ ಬಡ್ಕಂತೀರ.
ಹೌದು,
ಅದ್ರ ಬದಲು ಸ್ವಾಮಿ ನೀವು
ಈ ಹಳ್ಳಿಕಾರ್ ಉಳ್ಸಿದೀವಲ್ಲ ನಾವು, ನಾವು ಸೇರಿದ ಕಾಲ ಈ ಹಳ್ಳಿಕಾರ್ ಬರೋದು, ನಾವ್ ಇರೋದ್ ತಾನೇ ಹಳ್ಳಿಕಾರ್ ಬರೋದು. ನಾವ್ ಇಲ್ದಲೇ ಇದ್ರೆ ಹಳ್ಳಿಕಾರ್ ಎಲ್ಲಿ ಬರ್ತವೆ?
ಅದನ್ನೇ ನಾನು ಹೇಳ್ತಾ ಇದ್ದೀನಿ ಹಸುಗಳ್ಗ.
80,000 ಕೊಡ್ಬೇಕು.
ಈಗ 10,000 ಕೊಟ್ಟಾಗಿಲ್ಲಿ.
ಕೊಡ್ತೀವಿ ಅಣ್ಣ.
ಕೊಡ್ತಾರೆ 10,000.
ಹಾ ಹಾ
84 ಅವ್ರಿಗೆ ತೀರ್ಮಾನ ಹೇಳಿದ್ದೀನಿ. 4,500 ಅಡ್ವಾನ್ಸ್ ಕೊಟ್ಟವ್ರೆ, ಇನ್ 80,000 ಕೊಡ್ಬೇಕು.
ಹಾ. ಯಜಮಾನ್ರದ್ದು ಯಾವ್ರು?
ನಮ್ದು ಗೊರವಣಿತ ಪುರ್ಸಂದ್ರ.
ಪುಡ್ಸಂದ್ರ
ಹಾ, ಪುಟ್ಸಂದ್ರ, ಪುಟ್ಸಂದ್ರ ಗೊರವನಹಳ್ಳಿ ಹತ್ರ, ಹಾ, ಕೊರಟಗೆರೆ ತಾಲೂಕು.
ಕೊರಟಗೆರೆ ತಾಲೂಕು.
ಹ್ಮ್ ಅಣ್ಣ, ಕ್ಯಾಮಳೆ ಜಾತ್ರೆಗೂ ಮಾರಿದ್ದೀನಿ, ಬುಟ್ಟೆ ಪರ್ಸಗೂ ಮಾರಿದ್ದೀನಿ,
ಕ್ಯಾಮರಹಳ್ಳಿ ಜಾತ್ರೆಗೆ ಬಂದಿದ್ರ ನೀವು? ಹಾ
ಮೈಮಾರಂಗದ್ರಿಗೂ ಮಾರಿವ್ನೆ, ಸಿದ್ಧಗಂಗಿಗೂ ಬಂದವನೆ.
ಮೈ ಮಾರಿಗೂ ಮಾರಿದ್ದೀನಿ, ಬೂಕದಗೂ ಮಾರಿದ್ದೀನಿ, ಬೂಕದ ತಂದಿದ್ದೀನಿ
ಹಾ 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 ಹೋ ಹೋ ಹೋ.
ಈ ಕೋಟೆ ಬೆಟ್ಟಕ್ಕೂ ಹೋಗ್ಬೇಕಾಯ್ತು, ಹೋಗ್ಲಿಲ್ಲ.
ಇಲ್ಲಿ ಎಷ್ಟು ಜೊತೆ ಕಟ್ಟಿದ್ದೀರಾ ಇವಾಗ?
ಅಣ್ಣ. ಈಗ ಎಡತೈತೆ ಬಂದಾವೆ, ಇನ್ನೂ ಎಡತೈತೆ, ಇನ್ನೊಂದು ಟಪ್ಪದ ಬರ್ತಾವೆ
ಹಾ ಹಾ.
ಈಗ ಒಂದ್ ಜೊತೆ ಕೊಟ್ಟ ಅವ್ರಿಗೆ
ಅಣ್ಣ ಏನಣ್ಣ ರೇಟ್ ಪರವಾಗಿಲ್ಲ ನಿಮ್ಗೆ ಈ ಸರಿ?
ಅಣ್ಣ.
ಪರವಾಗಿಲ್ಲ ಪರವಾಗಿಲ್ಲ.
ನನ್ 4,000 ಹೋಯ್ತು.
ಪರವಾಗಿಲ್ಲ,
4,000 ಹೋಗಿದ್ದ ಬಂದದ್ದು ದನ ಮಾರಿವ್ನಲ್ಲ ಜೀರ
ದನ ಮಾರಿದ್ದೀರಲ್ಲ. ಹಾ, ಏನಂತಾರ ಖುಷಿ?
4,000 ಹೋಗಿರೋದು ಯಾರು ಕೇಳ್ತಾರೆ?
ಹಸುಗಳು ತಗೊಳೋದಕ್ಕೆ ಜಾಸ್ತಿ ಕಡಿಮೆ ಬರ್ತಾರೆ ಜನ.
ಬಂದದಲ್ಲ ದನ ಮಾರಿವ್ನೆ.
ಬನ್ನಿ.
ಹಾ ಹಾ.
ಹಾ ಅಣ್ಣ ನಿಮ್ದು ಯಾವ್ರಣ್ಣ?
ನನ್ ಕೊರಟಗೆರೆ ತಾಲೂಕು ಕೋಳಾಲ ಹೋಬ್ಳಿ ಗೋಪೇನಹಳ್ಳಿ.
ಹಾಂ, ಅದು
ಗೋಬೆನಹಳ್ಳಿ.
ನನ್ನ ಹೆಸರು ಶ್ರೀನಿವಾಸಯ್ಯ.
ನಮ್ಮದು ಇವ್ರದ್ದು ಪಕ್ಕ ಪಕ್ಕನೆ.
ಹಾ, ಎಲ್ಲ ಪಕ್ಕ ಪಕ್ಕದವ್ರೆ ನೀವು, ಅವ್ರು ಜಾಸ್ತಿ ದೂರದಿಂದ ಬಂದಿದ್ದಾರೆ.
ನನ್ನ ಹೆಸರು ಶ್ರೀನಿವಾಸಯ್ಯ. ಅವ್ರ hasan ಚಂದ್ರಾಪಟ್ಟಣ.
ಅಣ್ಣ ಹೆಂಗ್ ಅನ್ಸುತ್ತೆ ನಿಮ್ಗೆ ಈ ಹಸುಗಳು ಕೊಂಡ್ಕೊಂಡು ಹೋಗ್ತೀರಾ?
ನಮಗೆ ಪರವಾಗಿಲ್ಲ ಅಣ್ಣ ಅನ್ಸಣ್ಣ.
ಹಳ್ಳಿಕಾರು ಉಳಿಸಿ, ಯಾಕಂದ್ರೆ ಈ ಹಸುಗಳಿಂದಾನೇ ಜಾಸ್ತಿ ಉಳಿಯೋದು,
ಆಯ್ತಣ್ಣ. ಹೌದು ಅಣ್ಣ, ನಾವು ಹಳ್ಳಿಕಾರರೇ.
ಹಳ್ಳಿಕಾರು ಉಳಿಸ್ತಾ ಇದ್ದೀವಿ.
ಆಯ್ತಾ?
ಈಗ ನಾವು ನನ್ನವೇ
ಹಾ, ಹಾಗೆ ತೋರಿಸ್ತೀನಿ ಇರಿ ಒಂದ್ ನಿಮಿಷ. ಈ ಹಸುಗಳು ಎಷ್ಟು ತಗೊಂಡ್ರಿ ಇವಾಗ?
ಈಗ ಇವತ್ತು 84.5.
ಅಣ್ಣ. 84,500.
ಹಾ, ನೀವೆಷ್ಟು ಹೇಳಿದ್ರಿ ರೇಟ್ ಯಜಮಾನ್ರೆ?
ಹಾ,
ಆಯ್ತು, ಇಲ್ಲ ಕೊಡ್ತೀನಿ ಬಿಡೋದಿತ್ತ, ನಂದೇ ಕೊಡ್ತೀನಿ.
ಎಷ್ಟು ಹೇಳಿದ್ರಿ ರೇಟು ಯಜಮಾನ್ರ? ಎಷ್ಟು ಹೇಳಿದ್ರಿ ರೇಟು?
ಅಣ್ಣ 95,000 ಹೇಳಿದೆ, 84 ಇಟ್ಕೊಂಡವ್ರೆ.
ಅದೇ 9 1
4,500 ಕೊಟ್ಟವ್ರೆ, ಇನ್ನು 80,000 ಕೊಡಬೇಕು.
ಕೊಡ್ತಾರೆ ಪಾಪ
ಹ್ಞೂ,
ಕೊಡ್ತಾರೆ ಕೊಡ್ತಾರೆ, 80,000 ಕೊಡ್ತಾರೆ.
ಅವ್ರಂತ. ರೈತರು ಯಾವತ್ತು ರೈತರಿಗೆ ಯಾವತ್ತು ಮೋಸ ಮಾಡಲ್ಲ.
ನನ್ನವು ಅವು ನನ್ನವೇನೆ.
ಇನ್ನು ಬೇರೆಯವ್ರು ಯಾರಾದ್ರೂ ಮೋಸ ಮಾಡ್ಬೋದು, ರೈತರು ಯಾವತ್ತು ರೈತರಿಗೆ ಮೋಸ ಮಾಡಲ್ಲ,
ಹ್ಞೂ ಹ್ಞೂ ಹ್ಞೂ
ರೈತರು ಮೋಸ ಮಾಡಲ್ಲ.
ಹೌದಲ್ವಾ ಅಣ್ಣ? ಏನು ಹಾಸನದಿಂದ ಬಂದಿದ್ದೀರಾ, ಎಷ್ಟು ಖರ್ಚಾಯ್ತಣ್ಣ ನಿಮ್ಗೆ?
ಅಣ್ಣ ನಮ್ಗೆ ಆ ಕಡೆಯಿಂದ ಒಂದು ಜೋಡಿ ಹಾಕೊಂಡು ಹೋಯ್ತೀನಿ ಅಂದ್ರು 4,500 ಬೇಕು.
4,500 5,000 ಬಾಡಿಗೆ ಖರ್ಚು.
4,500 ಬೇಕು. ಏನು ಟೆಂಪೋ ಬಾಡಿಗೆ ಅದು ಇದು ಜಾಸ್ತಿ, ಹಾಲು ಕಾಳು ಖರ್ಚು ಅಂತಂದ್ರೆ ತಿನ್ನೋದಕ್ಕೆ ಅದಕ್ಕೆಲ್ಲ ಸೇರಿಸ ಜಾಸ್ತಿ ಖರ್ಚಾಗುತ್ತೆ.
ಎಲ್ಲ ಫುಲ್ ಒಂದು 5,500 6,000 ಆಗುತ್ತೆ. ಹೌದು ಹೌದಣ್ಣ.
ಹಾಂ ನೋಡಿ ಸ್ನೇಹಿತರೆ, ಹೀಗೆ ಇರುತ್ತೆ ಪಾಪ ರೈತರು.
ಹ್ಞೂ
ವ್ಯಾಪಾರ ಬಂದು ಮಾಡ್ಕೊಂಡು ಹೋಗ್ತಾರೆ. ಯಜಮಾನ್ರು ಪಾಪ ತುಂಬ ಲವಲವಿಕೆಯಿಂದ ಖುಷಿ ಖುಷಿಯಿಂದ ಬೆಳಗಿನ ವ್ಯಾಪಾರ ಮಾಡಿದ್ದಾರೆ.
ನಾವ್ ಹಂಗೆ ಅಣ್ಣ, ನಾವೆಲ್ಲ
ಇಲ್ಲ ಕೊಟ್ಟವ್ರೆ.
ಹಾಂ
ರೈತರು ಒಂದ್ ಜಾತ್ರೆಗೆ 10 ಜೊತೆ ದನ ಹಾಕೋರು.
ಹಾಂ ಹಾಂ
ಇಬ್ರು ಸ್ನೇಹಿತರೆ
ಚಾಮೇನಹಳ್ಳಿಯಲ್ಲಿ ಮಾರ್ದ.
ಹಾಂ ಹಾಂ ನೋಡಿ ಇಬ್ರು ಸ್ನೇಹಿತರಂತೆ ಪಾಪ ರೈತರು ಅವ್ರವ್ರ ಭಾಗದ ಅವ್ರವ್ರ ಎತ್ತುಗಳು ನೋಡಿ ಕಟ್ಟಿಸ್ಕೊಂಡು ನೋಡಿ. ಈ ಜಾತ್ರೆಯಲ್ಲಿ ಏನು ಪರವಾಗಿಲ್ವಾ ವ್ಯವಸ್ಥೆ?
ಪರವಾಗಿಲ್ಲ ಪರವಾಗಿಲ್ಲ
ಪರವಾಗಿಲ್ವಾ
ವ್ಯವಸ್ಥೆ ಎಲ್ಲ ಪರವಾಗಿಲ್ಲ,
ಪರವಾಗಿಲ್ಲ, ಒಳ್ಳೆ
ವ್ಯವಸ್ಥೆ ಎಲ್ಲ? ಪರವಾಗಿಲ್ಲ, ಏನು
ವ್ಯವಸ್ಥೆ ಎಲ್ಲ ಪರವಾಗಿಲ್ಲ,
ಊಟ ತಿಂಡಿ
ಸುಂಕ ಇಲ್ಲ,
ಎಂಥದಿಲ್ಲ,
ಸುಂಕ ಇಲ್ಲ,
ಊಟ ತಿಂಡಿ ಎಲ್ಲ ಕೊಡ್ತಾರೆ.
ಎಲ್ಲ ಫ್ರೀ.
ಹಾಂ, ಏನಂದ್ರೆ ಹಸುಗಳು
ಎಲ್ಲ ಫ್ರೀ ಇದೆ.
ಆಮೇಲೆ ಹಾಂ ಅದೇ ಅದು ನಾವು ತಗೊಬೋದು.
ಹುಲ್ ಮೇವು ಕೊಡಲ್ಲ, ಅದು ನಾವು ತಗೊಬೇಕು.
ನಮ್ ಘಾಟಿ ಒಳಗ್ ಕೊಟ್ಟು ಒಳ್ಳೆ ಮೇವು ತಿಂಡಿ.
ಅವರು ಮಡ್ದಾಗಿದ್ದದು ಹುಡುಗರ್ಗೆ ಹಾಕೋದು ನಮಗೆ ಮೇವು ಕೊಡು ಅಂತ ಕೇಳಕ್ಕಾಗೈತೆ ಅಣ್ಣ.
ಹಾಂ,
ಊಟ ಹಾಕೋದೇ ದೊಡ್ಡದು,
ಅದು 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 ಇಂಪಾರ್ಟೆಂಟ್.
ಹ್ಞೂ ಸರಿ ಅಣ್ಣ.
ಯಾಕಂದರೆ ಮಠದಲ್ಲಿರೋರು ಏನೋ ಅವ್ರಿಗೂ ಈ ಜಾತ್ರೆ ಅನ್ನೋದು ತುಂಬ ವಿಶೇಷತೆ.
ಊಟ ಹಾಕೋದೇ ನಮಗೆ ದೊಡ್ಡದು. ಹ್ಞೂ ಹ್ಞೂ
ಅವ್ರೇನೋ ಒಂದು ನೆನಪಿನ ಅಂಗಳದಲ್ಲಿ ಈ ಒಂದು ಜಾತ್ರೆ ಮಾಡ್ತಾ ಇದ್ದಾರೆ, ಆಯ್ತಾ?
ಅದೇ
ಅವ್ರ ಮಕ್ಕಳು ಕೂಡ ಊಟದಲ್ಲಿ ನಿಮಗೂ ಕೊಡ್ತಾರೆ ಅಂದ್ರೆ ಅದು ಸಂತೋಷ.
ಅದು
ರೈತನೂ ಒಬ್ಬನೇ, ನೀವು ಕೊಟ್ಟಿರೋ ಅನ್ನನೇ ನಿಮ್ಗೆ ಕೊಡ್ತಾ ಇದ್ದಾರೆ,
ಹೌದು.
ಅಷ್ಟೇ ಅಣ್ಣ.
ತುಂಬ ಸಂತೋಷ ಅಲ್ವಾ?
ಹ್ಞೂ ಇವು ನಮ್ಮವೇ ನೋಡೋಣ
ಹಾಂ, ತೋರಿಸಿ ಏನು ಹೇಳ್ತೀರಾ ಇವು ರೇಟ್ ಯಜಮಾನ್ರ?
ಅಣ್ಣ. ಎರಡು ನಮ್ಮವೇ. ಇವು ಬಂದು 60 ಹೇಳ್ತಾ ಇದೆ
1.60. ಏನು ಓರಿಗಳ ಇವು ಹಸುಗಳ?
ಅಲ್ಲ ಅಣ್ಣ, ಪಡ್ಗಳು ಇನ್ನೂ ಅಲ್ಲಿಕ್ಕಿಲ್ಲ.
ಹಾಂ, ಹಸುಗಳು ಹಸುಗಳು.
ಹ್ಞೂ
ಹಾಂ ಹಾಂ ನೀವಂತೂ ಹೆಂಗೋ ಈ ಹಳ್ಳಿಕಾರು ಉಳಿಸ್ತಾ ಇದ್ದೀರಾ.
ಹ್ಞೂ
ಯಾಕಂದ್ರೆ ಹಸುಗಳು ಕಟ್ಕೊಂಡ್ರೆ ಹಳ್ಳಿಕಾರು ಉಳಿತವೆ, ಹಳ್ಳಿಕಾರು ಉಳಿತವೆ. ಹಾಂ, ಮಾತಾಡ್ತೀಯಾ?
ಹ್ಞೂ
ಮಾತಾಡು. ಅಪ್ಪಿ, ಯಾವ ಊರು ನಿಮ್ದು?
ನಮ್ಮ ಬನಾಡಿ ಅಣ್ಣ.
ಗೊರನಹಳ್ಳಿ.
ಬರೋ ಪುರ್ಸಂದ್ರ
ನಿಮ್ಮ ಮಗನ?
ಹ್ಞೂ, ನಮ್ಮ ಚಿಕ್ಕಪ್ಪರು,
ನಿಮ್ಮ ಚಿಕ್ಕಪ್ಪ ಅವರಾ? ಏನು ಹೆಸರು ನಿಮ್ದು?
ನಮ್ಮ ದೋಸ್ತ ಮನುಕುಮಾರ್ ಅಂತ.
ಮನುಕುಮಾರ್. ಏನು ಓದ್ಕೊಂಡಿದ್ದೀರಾ? ಏನಾದ್ರು ಓದಿದ್ದೀರಾ ಇಲ್ವಾ?
ನಾವು ITI ಮಾಡ್ಕೊಂಡಿದ್ದೀವಿ, ಕೆಲ್ಸಕ್ಕೆ ಹೋಗ್ತಾ.
ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ? ಯಾವ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ? ಎಲ್ಲಿ?
CNC machine operator.
ಹಾಂ, CNC machine operator. ಏನು ಓರಿಗಳು ಸಾಕ್ತೀರಾ ನೀವು?
ಹ್ಞೂ
ಹಾಂ, ಒಳ್ಳೆ ಕಾರ್ ಬಳಸ್ತೀವಿ ನಾವು.
ಹಾಂ, ಹಳ್ಳಿಕಾರು ಬೆಳೆಸ್ಬೇಕು, ಯಾಕಂದ್ರೆ ಹಸುಗಳು ಸಾಕಿದ್ದೀರಾ.
ಹಾಂ, ನಮ್ಮ ಇನ್ನೂ 3 ಜನ 4 ಜೊತೆ ಅವೆ ದನ.
ಹಾಂ, ಈ ಥರ ಹಸುಗಳು. ಹಾಂ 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 ಮತ್ತೆ ಪರವಾಗಿಲ್ವಾ?
ಹಾಂ, ಪರವಾಗಿಲ್ಲ.
ಈ ಜಾತ್ರೆ ಹೇಗೆ ಅನ್ಸುತ್ತೆ ನಿಮಗೆ?
ಹಾಂ, ಸಂತೋಷ, ಚೆನ್ನಾಗೈತೆ.
ಹಾಂ, ಹೆಂಗೋ ಚೆನ್ನಾಗಿ ಓದ್ಕೊಳ್ರೆ ಆಯಿತಾ.
ವರ್ಷ ವರ್ಷನೂ ಬರ್ತೀವಿ, ವರ್ಷ ವರ್ಷನೂ ಬರ್ತೀವಿ.
ಕೆಲಸನೂ ಮಾಡ್ತಾಯಿದ್ದೀನಿ ಅಂತೀರಾ, ಪಾಪ ಈ ವರ್ಷ ವರ್ಷನೂ ಬರ್ತಾ ಇರ್ತೀರಾ.
ಹಾಂ ಹಾಂ
ಎಷ್ಟು ದೂರ ಆಗುತ್ತೋ ನಂಗೆ ಗೊತ್ತಿಲ್ಲ, ಇದು ಆ ಥರನೇ ಅನಿಸುತ್ತೆ ನಮ್ಗೆ.
ಹಾಂ
ಯಾಕಂದ್ರೆ ಗೊರನಹಳ್ಳಿ ಕಡೆ ನಾವು ಅದೇ ಭಾಗದವ್ರೆ ಆಯಿತಾ.
ಹಾಂ.
ಯಾವ ಊರಣ್ಣ?
ನಾನು ಹೇಳ್ತೀನಿ ನೋಡಿ ಸ್ನೇಹಿತರೆ, ಇವು 84,500ಕ್ಕೆ ಮಾರಕ್ಕವ್ರೆ ಯಜಮಾನ್ರು.
ಹ್ಞೂ ನಾನು ಶಿವಣ್ಣ ಅಂತ.
ಪಾಪ ಯಜಮಾನ್ರು ಹೆಸ್ರು ಹೇಳಿಲ್ಲ, ಶಿವಣ್ಣವ್ರೆ.
ಹ್ಞೂ ಹ್ಞೂ
ತುಂಬ ಖುಷಿ ಆಗುತ್ತೆ ಆಯಿತಾ. ಓರಿಗಳ ಪಕ್ಕದ ಹಸುಗಳ ಪಕ್ಕದಲ್ಲಿ ನಿಂತ್ಕೊಳ್ರಿ ಒಂದು ನಿಮಿಷ. ಯಾಕೆ ಅಂತಂದರೆ ನೀವು ನಮ್ಮ ಜೊತೆ ಇರಬೇಕು.
ದೊಡ್ಡ ನರ್ಸ ಬಾ ಸತ್ಯಣ್ಣ.
ಇರಲಿ ಇರಲಿ, ನಿಂತ್ಕೊಳ್ಪ. ಹಾಂ, ಪಾಪ ಓರಿಗಳು ಹಸುಗಳು, ಹಸುಗಳ ಎರಡು ಹಸುಗಳೇನಾ?
ಅಣ್ಣ ಅವನೇ ಅಣ್ಣ ಸಾಕೋದು, ಅವನೇ ಸಾಕೋದು.
ಹಾಂ ಹಾಂ,
ಬಾ ನಿಂತ್ಕೊ ಬಾ.
ಅವರೇ ಸಾಕೋದಾ?
ಹ್ಞೂ ಅಣ್ಣ, ಇವನೇ ಸಾಕೋದು.
ಹಾಂ ಹಾಂ, ಜೊತೆಗೆ ಸಾಕೊಂಡು ನೀವು ಎತ್ಕೊಂಬರ್ತೀರಾ?
ಹ್ಞೂ ಕಣ, ನನ್ನ ತೋಟ ಐತೆ.
ಹಾಂ ಹಾಂ, ನೋಡಿ ಸ್ನೇಹಿತರೆ, ಹೀಗಿರುತ್ತೆ. ಯಜಮಾನ್ರು ಪಾಪ ಏನೋ ವ್ಯಾಪಾರ ಮಾಡ್ಕೊಡಿಸ್ರ? ಹಾಂ, ಹೆಂಗೋ ಬೆಳಗಿನ ಒಂದ್ ಜೊತೆ ಮಾರಿದ್ದೀರಾ, ತುಂಬ ಖುಷಿ ಆಗುತ್ತೆ.
ಇನ್ನ ಈಗ ತಾನೇ ಬಂದಿದ್ದು, ಈಗ ತಾನೇ
ಈಗ
ಹಾಂ
ಮಾರಿ, ಈಗ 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 ತಾನೇ
ಬರ್ತಿದಂಗೆ ಮಾರಿ ಕೊಡಿಸ್ತೆ ವ್ಯಾಪಾರ ಮಾಡಿ
ಹಾಂ, ಹೌದಾ, ತುಂಬ ಖುಷಿ ಆಗುತ್ತಪ್ಪ.
ಬಂದಿದ್ದು. ಹಾ, ಈಗ ತಾನೇ ಈಗಿನ್ನ ಬಂದು ಗಾಡಿಯಿಂದ ಇಳಿಸಿದ್ದು.
ಹಾಂ ನೋಡಿ ಸ್ನೇಹಿತರೆ, ಹೇಗಿದೆ ಈ ಜಾತ್ರೆ ನೋಡಿ, ಹೀಗೆ ಇರುತ್ತೆ ಎಲ್ಲಾದ್ರೂ. ಇದು ಆಡಂಬರ ಜಾತ್ರೆ ಅಂತಲ್ಲ, ಸ್ವಲ್ಪ ಸುಮಾರಾಗಿರುತ್ತೆ. ಹಾಗೆ ತೋರಿಸ್ತೀನಿ ಬನ್ನಿ ಇನ್ನು ಮುಂದೆ.
ನೀನ್ ಹೇಳ್ಬಿಡು, ನಾನು ಹೇಳಿದ್ದೀನಿ. ನೀ ಕೊಡೋದೇ ನಾನು ಹೇಳಿನಲ್ಲ, ಇದಾಯ್ತು ಅಲ್ಲ, ಇಷ್ಟು ಹೇಳಿದ್ದೀನಿ. ಈಗ ಹೆಂಗ್ ನಿಂತ್ಕೊಳ್ಳು. ಬಿಡೋಣ, ಕೊಡಲ್ಲ ಬೇಡ, ಕೊಡಲ್ಲ ಬೇಡ.
ನೋಡಿ ಹಿಂಗೆ ವ್ಯಾಪಾರ ಮಾಡೋದು ಟವಲಲ್ಲಿ.
ಹಾ, 1 ಲಕ್ಷ ಕೇಳ್ತಾರೆ,
ಎಷ್ಟು ಕೇಳಿದ್ರಣ್ಣ? ನೀವೆಷ್ಟು ಹೇಳ್ತಾ ಇದ್ದೀರಾ?
ನಾವು 1.60.
1.40
ಏನೋ ಒಂದು ಅಂದಾಜು ಹೆಚ್ಚು ಕಡಿಮೆ ನೋಡ್ಕೊಂಡು ಕೊಡಿ.
ಅಣ್ಣ.
ಪಾಪ ರೈತರು, ಅವರು ರೈತರು, ನೀವು ರೈತರು.
ಹಾ ಅಣ್ಣ, ನಾನು ಕೊಂಡಿರೋದಲ್ಲ ಅಣ್ಣ, ನಾನು ತಂದಿರೋದೇ.
ಹಾಂ
ನಾವೆಲ್ಲ ರೈತರುಗಳು, ಇಲ್ಲಿ ಇರೋರೆಲ್ಲ, ನಾವ್ ಇರೋರೆಲ್ಲ ರೈತರುಗಳೇ.
ಹಾಂ, ಏನೋ ಗಿಟ್ಟಂಗಿದ್ರೆ ಕೊಡಿ, ಇಲ್ಲ ಅಂದ್ರೆ ಅಷ್ಟೇ.
ಹಾ ಅಣ್ಣ, ಗಂಟ ಬಿಟ್ಟು ಯಾಕಣ ಕೊಡ್ತೀರಾ?
ಗಂಡಾಗಿ ಬಿಟ್ಟು ಯಾರು ಕೊಡಲ್ಲ.
85,000 ಅಣ್ಣ. ಅಲ್ಲ ಮಾಡುವ ಎರಡೆರಡಲ್ಲ ಅಣ್ಣ.
ಯಜಮಾನ್ರ, ಯಾವ ಊರಿಂದ ಬಂದಿರಿ ನೀವು? <laughs> ಅವ್ರಿಗೆಲ್ಲ ಮಾತಾಡಿಸಿದ್ದಾಯ್ತು. ನೋಡಿ ಸ್ನೇಹಿತರೆ, ಅಣ್ಣ ಹೇಳ್ತೀನಿ ರೀ ಒಂದು ನಿಮಿಷ. ನೋಡಿ ಹೇಗಿದೆ ಅಂತ ನೀವು ಹೇಳಿ. ನೋಡಿ ಓರಿಗಳು ಇವೆಲ್ಲ ಪಾಪ ಕಟ್ಕೊಂಡ್ ಬಂದಾರೆ. ನೋಡೋಣ ಇಲ್ಲಿ ಒಂದು 5 ನಿಮಿಷ ಮಾತಾಡ್ಸೋಣ. ಯಜಮಾನ್ರ ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ಏನು ಎಷ್ಟು ಜೊತೆ ಕಟ್ಟಿದ್ದೀರಿ ಈ ಸರಿ?
ನಮ್ಮ ಒಂದೇ ಜೊತೆ ಸ್ವಾಮಿ.
ಒಂದೇ ಜೊತೆ?
ಹಾಂ, ಇಲ್ಲಿರವು ಅವರ ಒಂದು ಜೊತೆ.
ಹಾಂ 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 ಹಾಂ, ಎಲ್ಲರೂ ಸ್ನೇಹಿತರು ಎಲ್ಲ ಒಂದು ಮೂರು ಜೊತೆ.
ಹಾಂ, ಎಲ್ಲ. ಹ್ಞೂ ಸ್ವಾಮಿ.
ಹಾಂ ಹಾಂ, ಏನು ಪರವಾಗಿಲ್ವ ಈ ಜಾತ್ರೆ?
ಏನು ಪರವಾಗಿಲ್ಲ, ಇನ್ನು ಇವತ್ತು ಬಂದಿದ್ದೀವಿ.
ಇನ್ನು ಇವತ್ತು ಬಂದಿದ್ದೀರಾ?
ಹ್ಞೂ ಸರ್.
ಏನು ಬೆಳಗ್ಗೆಯಿಂದ ವ್ಯಾಪಾರಕ್ಕೆ ಏನಾದ್ರು ಬಂದಿದ್ರಾ?
ಇನ್ನು ಬರ್ತಾರೆ ಹೋಗ್ತಾರೆ ಸ್ವಾಮಿ.
ಹಾಂ, ಯಾವ ಊರಿಂದ ಬಂದಿದ್ದೀರಾ ನೀವು?
ಖಾನಾಪುರ.
ಧನಾಪುರ.
ಹಾಂ, ಈರಳ್ಳಿ ಪಕ್ಕ.
ಹಾಂ ಹಾಂ, ಮತ್ತೆ ಇನ್ನೊಂದು, ಎಷ್ಟು ಜೊತೆ ಊರಿಗೆ ಕಟ್ತೀರಿ ಈ ಜಾತ್ರೆಗ?
ನಾವು ಮಸ್ತ ಕಟ್ತೀವಿ. ನಮ್ಮೂರಲ್ಲಿ ಅಲ್ಲಿ ಜನವ್ರೆ, ಇಲ್ಲಿ ಜನವ್ರೆ.
ಹಾಂ ಹಾಂ, ಮತ್ತೆ ಪರವಾಗಿಲ್ವ ಈ ಜಾತ್ರೆ?
ಹ್ಞೂ ಸರ್. ಪರವಾಗಿಲ್ಲ ಸರ್, ಚೆನ್ನಾಗದ ಸರ್.
ಇಲ್ಲೇನು ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ? ಹಾಂ, ಏನು ಯಾವುದೇನು ತೊಂದರೆ ಏನಿಲ್ಲ?
ಊಟಕ್ಕೆ ಪಾಟಕ್ಕೆ ಎಲ್ಲ ಎಲ್ಲ ಅನುಕೂಲ ಸರ್. ಹಾಂ ಹಾಂ, ಎಲ್ಲ ಚೆನ್ನಾಗದ, ನೀರಿಂದು ಎಲ್ಲ ಚೆನ್ನಾಗದ ಸರ್.
ಹಾಂ, ಎಲ್ಲ ಅನುಕೂಲ ಇದೆ. ಲೈಟು ಗೀಟು ವ್ಯವಸ್ಥೆ ಏನು? ಹಾಂ ಹಾಂ, ಬನ್ನಿ ಹಾಗೆ ತೋರಿಸ್ ಬನ್ನಿ ನಿಮ್ಮ ಯಾವ ಇವೇನಾ?
ನೀವು ಸರ್. ಹ್ಞೂ ಸರ್.
ಏನು ಹೇಳ್ತೀರಾ ಓರಿಗಳು ರೇಟು?
1.92 ಸರ್.
1.90.
ಹಾಂ, ಎರಡೆರಡು ಸರ್.
ಹಾಂ ಹಾಂ, ಏನು ಎಷ್ಟೆಲ್ಲ ಆಗವೆ? ಎರಡೆರಡೆಲ್ಲ ಆಗವೆ.
ಹ್ಞೂ ಸರ್.
ನೋಡಿ ಸ್ನೇಹಿತರೆ, ಎಷ್ಟು ಹೇಳಿದ್ರಿ ರೇಟು?
ಹಾಂ, 1.90.
1.90. ಯಾರಾದರೂ ಬಂದಿದ್ರಾ ಬೆಳಗಿಂದ ವ್ಯಾಪಾರಕ್ಕ?
ಬರ್ತಾರೆ ಸರ್.
ನೋಡಿದ್ರಾ?
ಹಾಂ, ನೋಡಿದ್ರು.
ಹಾಂ ಹಾಂ, ಅವು ಯಾರು ಓರಿಗಳು?
ಹಾಂ, ಅವರವು.
ಹಾಂ, ಹಾಗೆ ತೋರಿಸಿ ಅವನು ನೀವೇ.
ಹಾಂ, ತೋರಿಸಿ ಮಾಡಿ.
ಹಾಂ, ಏನು ಹೇಳ್ತೀರಾ ರೇಟು ಇವು?
ಹಾಂ, ಇವು ಎರಡಲ್ಲು ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲು.
ಹಾಂ, 1.77 ಸರ್ ಇವು.
ಹಾಂ 1.70 ಹೇಳಿದ್ದೀರಾ.
ಹ್ಞೂ ಸರ್.
ಹಾಂ ನೋಡಿ ಸ್ನೇಹಿತರೆ, ಸಿದ್ಧಗಂಗಾ ಜಾತ್ರೆಯಲ್ಲಿ ಓರಿಗಳು ಹೊಡ್ಕೊಂಬಂದಾರೆ ಯಜಮಾನ್ರು.
ಹಾಂ ಹಾಂ
ಪಾಪ ಯಜಮಾನ್ರು ಎಷ್ಟು ವರ್ಷದಿಂದ ಬರ್ತಾಯಿದ್ದೀರಿ ಈ ಜಾತ್ರೆಗ?
ಸರ್, ನಾವು ಶಾಲೆ ಸೆಂಟರ್ ಬರ್ತೀವಿ ಸರ್.
ಜಾತ್ರೆಗ ಶಾನೆ ದಿವಸದಿಂದ ಬರ್ತಾ ಇದ್ದೀರಾ.
ಹ್ಞೂ ಸರ್.
ತುಂಬ ಖುಷಿ ಆಗುತ್ತೆ ಜಾತ್ರೆಗೆ ಬಂದರೆ.
ಹ್ಞೂ ಸರ್,
ಯಾಕಂದರೆ ನೀವು ಕೈಯಾಶ್ ಕಳ್ಕೊಳ್ಳೋದಕ್ಕೆ ಇಲ್ಲಿ ಬರ್ತೀರಾ ಅಲ್ವಾ?
ಬರ್ತೀವಿ. ಹೌದು ಸರ್.
ಏನೋ ಮನೆ ಕುತ್ಕೊಂಡಿದ್ದು ಕುತ್ಕೊಂಡಿದ್ದು ಬೇಜಾರಾಗುತ್ತೆ.
ಹಾಂ ಹಾಂ ಹಾಂ,
ಏನೋ ಒಂದು ಜೊತೆ ಓರಿ ಇದ್ರೆ ಇಟ್ಕೊಂಬಂದು ಆರಾಮಾಗಿ ಒಂದು ಜೊತೆ ಒಂದು ವಾರ ಕಳ್ಕೊಂಡು ಹೋಗ್ಬೋದಾ?
ಹೌದು ಸರ್.
ಕೈಯಾಶು ಕಳ್ಕೊಂಡು ಹೋಗ್ಬೋದು, ಎಲ್ಲ ಕಳ್ಕೊಂಡು ಹೋಗ್ಬೋದು.
ಹೌದು ಹೌದು.
ನೋಡಿ ಸ್ನೇಹಿತರೆ, ಹೀಗಿರ್ತದೆ ಜಾತ್ರೆ.
ಹ್ಞೂ.
ಹಾಗೆ ತೋರಿಸಿ ಬನ್ನಿ ಸ್ನೇಹಿತರೆ ಇನ್ನೂ. ಹಾಗೆ ಯಾಕಂದರೆ ರೈತರು ಎಲ್ಲ ರೈತರೇ ಬರೋದು ಈ ಭಾಗದಲ್ಲಿ. ಹಾಗಾಗಿ ತೋರಿಸ್ತಾ ಇರ್ತೀನಿ ಹೋರಿಗಳು, ಹಸುಗಳು ಯಾವ ಥರ ಬಂದವೆ, ಎಲ್ಲಿಂದ ಬಂದಿದ್ದಾರೆ ರೈತರು, ಯಾವ ಮೂಲದಿಂದ ಗಿರಾಕಿಗಳು ಬಂದಿದ್ದಾರೆ. ಹಾಗಾಗಿ ನೋಡಿ ಇವೆಲ್ಲ ಮುಗ್ದೋಗವೆ. ಹಾಗೆ ತೋರಿಸ್ತೀನಿ ಬನ್ನಿ, ಇನ್ನೂ ಇದ್ದಾವೆ.